ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ 18 ಕಿಲೋಮೀಟರ್ ಅಂತರದ ಬೋರಿ ತೀರದ ಮಹಾರಾಷ್ಟ್ರದ ಗಡಿಗೆ ಹೊಂದಿಕೊಂಡಿರುವ ಗ್ರಾಮವೇ ಜೇವರ್ಗಿ(ಬಿ). ನಂದರ್ಗಾ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಈ ಗ್ರಾಮ ಜಿಲ್ಲೆಯ ಖ್ಯಾತ ಕವಿ, ಸಾಹಿತಿ, ನಾಟಕಕಾರ ರಮಾನಂದ್ ಹಿರೇಜೇವರ್ಗಿ ಹಾಗೂ ಮಾಜಿ ಶಾಸಕರಾದ ಹನುಮಂತರಾವ್ ದೇಸಾಯಿ ಅವರನ್ನ ಜನ್ಮ ನೀಡಿದ ಭೂಮಿ. ಅಷ್ಟೇ ಅಲ್ಲ, ಭೀಮಾ ತೀರದ ಹಂತಕರ ಹೆಜ್ಜೆ ಗುರುತು ತನ್ನ ಒಡಲೊಳಗೆ ಅಡಗಿಸಿಕೊಂಡಿರುವ ಭೂಮಿ ಕೂಡ ಹೌದು. ಸರ್ವಾಧಿಕಾರಿ ಮತ್ತು ಸ್ವಾತಂತ್ರ್ಯದ ಸಮ್ಮಿಲನದ ಪ್ರತೀಕವಾದ ಈ ಜೇವರ್ಗಿ ಎಂಬ ಪುಟ್ಟ ಗ್ರಾಮ ಮಾಜಿ ಶಾಸಕರಾದ ಹನುಮಂತರಾವ್ ದೇಸಾಯಿಯಿಂದ ಹಿಡಿದು ಹಾಲಿ ಶಾಸಕರಾದ MY Patil ಆಡಳಿತ ಅವಧಿಯಲ್ಲಿಯೂ ಕೆಲವೇ ಕೆಲವರ ಅಣತಿ ಆದೇಶದ ಮೇರೆಗೆ ಆಡಳಿತ ನಡೆಯುತ್ತಿರುವ ಗ್ರಾಮ ಪಂಚಾಯತಿಗಳಲ್ಲಿ ನಂದರ್ಗಾ ಗ್ರಾಮ ಪಂಚಾಯತಿ ಕೂಡ ಒಂದು. ಈ ಅಭಿಪ್ರಾಯಗಳೆಲ್ಲವೂ ಉದಂತ ನ್ಯೂಸ್ ಹೇಳುವ ಅಭಿಪ್ರಾಯಗಳಲ್ಲ. ನಂದರ್ಗಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜೇವರ್ಗಿ ಗ್ರಾಮದ ಸ್ವತಂತ್ರ ಭಾರತ ಸಂವಿಧಾನಬದ್ಧ ಆಡಳಿತದ ಅಧಿಕಾರದ ಹಸಿವು ಬಯಸುತ್ತಿರುವ ಜನರಾಡುವ ಅಭಿಪ್ರಾಯಗಳಿವು. ಭೀಮೆ ಬಡತನ ಸಹಿಸಿಕೊಳ್ಳುತ್ತಾಳೆ, ಹಸಿವು ಸಹಿಸಿಕೊಳ್ಳುತ್ತಾಳೆ, ಆದರೆ ಗುಲಾಮಗಿರಿ ಸಹಿಸಿಕೊಳ್ಳುವುದಿಲ್ಲ ಅನ್ನೋದಕ್ಕೆ ಇವತ್ತು ಜೇವರ್ಗಿ ಗ್ರಾಮದ ಜನತೆ ಅಂಧ ಕಾನೂನು ವಿರುದ್ಧ ಎತ್ತಿರುವ ಬಂಡಾಯವೇ ಸಾಕ್ಷಿ. ಬನ್ನಿ, ನಂದರ್ಗಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜೇವರ್ಗಿ ಗ್ರಾಮದ ವಾಸ್ತವ ಸ್ಥಿತಿ ಪರಿಸ್ಥಿತಿ ಏನು ಅನ್ನೋದು ನಮ್ಮ ಸಹೋದ್ಯೋಗಿ Praveen S Yelasangi Udanta Sunday special ವರದಿ ವೀಕ್ಷಿಸಿಕೊಂಡು ಬರೋಣ.
ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ಮಾಜಿ ಶಾಸಕರಾದಂಥ ಹನುಮಂತರಾಯ್ ದೇಸಾಯಿ ಅವರ ತವರು ಕ್ಷೇತ್ರ ಆಗಿರ್ತಕ್ಕಂಥ ಜೇವರ್ಗಿ(ಬಿ) ಗ್ರಾಮದಲ್ಲಿ ಇವತ್ತು ದಿನಾಂಕ 17/5/2025ರಂದು ಈ ಗ್ರಾಮಕ್ಕೆ ಅಂದ್ರೆ ಅಭಿವೃದ್ಧಿ ಯಾವ ರೀತಿ ಇದೆ ಅನ್ನೋದನ್ನು ಇಟ್ಟುಕೊಂಡು ಈ ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥದ್ದು ಒಂದಲ್ಲ ಎರಡಲ್ಲ ಹತ್ತು ಹಲವು ಸಮಸ್ಯೆಗಳನ್ನಿಟ್ಟುಕೊಂಡು, ಅಂದ್ರೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಮತ್ತು ಕಟ್ಟಡ, ಬಸ್ ಸ್ಟ್ಯಾಂಡ್ ಕಟ್ಟಡ ಆಗಿರ್ಬೋದು, ಅಂಬೇಡ್ಕರ್ ಭವನದ ಕಟ್ಟಡ ಆಗಿರ್ಬೋದು, ಹೀಗೆ ಹತ್ತು ಹಲವು ಸಮಸ್ಯೆಗಳ ಇದಾವ ಅನ್ನೋದು ನಾನು ಹೇಳ್ತಕ್ಕಂಥ ಮಾತಲ್ಲ, ಇಲ್ಲಿರ್ತಕ್ಕಂಥ ಜನರು ಹೇಳ್ತಕ್ಕಂಥ ಮಾತು. ಏನ್ ಹೇಳ್ತಾರ ಅನ್ನೋದು ಅವರಲ್ಲೇ ಕೇಳೋಣ ಬನ್ನಿ.
ಡೋಣ ಗ್ರಾಮದಾಗ ಲ್ಯಾಂಡ್ ಆರ್ಮಿ ಕೊಟ್ಟಿದ್ದೆವು.
ಹಾ, ಡೋಣ ಗ್ರಾಮದಾಗ
1,30,000.
ಸರ್, ಈ ಕಟ್ಟಡದಲ್ಲ, ಈ ಕಟ್ಟಡ ಏನಿದೆ ಸರ್ ಇಲ್ಲಿ?
ಇದು ಬಸ್ ಸ್ಟ್ಯಾಂಡ್ ಅದ ರೀ.
ಬಸ್ ಸ್ಟ್ಯಾಂಡ್ ಮತ್ತೆ ಈ ಅರ್ಧಕ್ಕೆ ಯಾಕೆ ನಿಂತು ಸರ್ ಇದು?
ಇದು ಮತ್ತೆ ಆಗ ಒಂದ್ 20 ವರ್ಷದ ಮ್ಯಾಗ ಮೇಲ್ಗಡೆ ಇತ್ತು.
ಹೌದು.
ಇದು ಆಳಿಗೆ ಒಂದ್ 40,000 ಬಜೆಟ್ದಾಗ ಮಾಡೋದು. ಆಮೇಲೆ MLA ಇದ್ದಾಗ ಏನದ ಫಂಡ್ ಹಾಕ್ಸ್ಕೊಂಡು ಮಾಡ್ಕೋಬೇಕಂತ ಅಂದಿರು, ಕಾಂಟ್ಯಾಕ್ಟ್ ಮಾಡ್ಕೊಂಡವ. ಅವ್ರು ಕೊಡ್ಲಿಲ್ಲ, ಅವ್ರು ಬಜೆಟ್ ಕೊಡ್ಲಿಲ್ಲ, ಅವ್ರು ಮಾಡ್ಲಿಲ್ಲ, ಇಷ್ಟಿಗೆ ನಿಂತು ಬಿಟ್ಟದ.
ಸಾರ್ವಜನಿಕರು ಬಂದು ಕುಳಿತುಕೊಳ್ಳುವಂತ ಒಂದು ತಾಣವಾಗಿದೆ. ಈ ಸಾರ್ವಜನಿಕರು ಕುಳಿತುಕೊಳ್ಳುವುದಕ್ಕೆ ಒಂದು ವ್ಯವಸ್ಥಿತವಾದ ಚೇರುಗಳಿಲ್ಲ, ವ್ಯವಸ್ಥಿತವಾದ ಕಟ್ಟಡ ಇಲ್ಲ, ವ್ಯವಸ್ಥಿತವಾದ ಒಂದು ಯಾವುದೇ ಒಂದು ಬೇಸಿಗೆ ಆಗಿರ್ಬೋದು, ಮಳೆಗಾಲ ಆಗಿರ್ಬೋದು, ಚಳಿಗಾಲ, ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂತ ಒಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥಿತವಾಗಿ ಇಲ್ಲ. ಇದು ಯಾವ ತವರು ಕ್ಷೇತ್ರ ಅಂತಂದ್ರೆ ಮಾಜಿ ಶಾಸಕರಾಗಿರ್ತಕ್ಕಂಥ ಹನುಮಂತರಾಯ್ ದೇಸಾಯಿ ಅವರ ತವರು ಕ್ಷೇತ್ರ. ಅಫಜಲ್ಪುರ ತಾಲೂಕಿನ ಶಾಸಕರಗಳ ತವರು ಕ್ಷೇತ್ರ ಈ ನಿಟ್ಟಿನಲ್ಲಿ ಇರಬೇಕಾದ್ರೆ ಇವತ್ತು ಸಾಮಾನ್ಯವಾಗಿರ್ತಕ್ಕಂಥ ಹಳ್ಳಿಗಳ ಪರಿಸ್ಥಿತಿ ಏನ್ ಇರಬಹುದು? ಹಾಗಾದ್ರೆ ಅಫಜಲ್ಪುರ ತಾಲೂಕಿನ ಮಾಜಿ ಶಾಸಕರ ತವರು ಕ್ಷೇತ್ರಕ್ಕೆ ಪ್ರೆಸೆಂಟ್ ಇರ್ತಕ್ಕಂಥ ಶಾಸಕರು MI Patil ಅವರು ಭೇಟಿ ಕೊಟ್ಟು ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸಬಹುದಾಗಿತ್ತು. ಆ ನಿಟ್ಟಿನಲ್ಲಿ ಇಲ್ಲಿವರೆಗೂ ಅಂದ್ರೆ 20 ವರ್ಷಗಳಿಂದ ಪಾಳು ಬಿದ್ದಿರ್ತಕ್ಕಂಥ ಈ ಕಟ್ಟಡವನ್ನು ಇವತ್ತಿಗೂ ಇದು ಸರಿಪಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲ. ಇಲ್ಲಿ ಹೇಳ್ತಕ್ಕಂಥ ಜನರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ವ್ಯವಸ್ಥಿತವಾಗಿ ನಮಗೆ ಕಟ್ಟಡ ಬೇಕು, ಕುಳಿತುಕೊಳ್ಳುವುದಕ್ಕೆ ಒಂದು ಚೇರ್ಗಳು ಬೇಕು, ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ವ್ಯವಸ್ಥಿತವಾದ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿ ಕೊಡಬೇಕು ಅನ್ನೋದು ಇಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ಇದೆ. ಹಾಗಾಗಿ ಅಫಜಲ್ಪುರ ತಾಲೂಕಿನ ಶಾಸಕರು ಈ ಅಫಜಲ್ಪುರ ತಾಲೂಕಿನ ಜೇವರ್ಗಿ(ಬಿ) ಗ್ರಾಮಕ್ಕೆ ಬಂದು ಭೇಟಿ ಕೊಟ್ಟು ಈ ಒಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ಲಿ ಅನ್ನೋದೇ ಉದಂತ ನ್ಯೂಸ್ನ ಕಳಕಳಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಗಿರ್ಮಲ್ಲಪ್ಪ ಕುಂಬಾರ್. ಹೌದೌದು.
ಏನ್ ಸಮಸ್ಯೆ ಇದೆ ಸರ್ ಇಲ್ಲಿ?
ಸಮಸ್ಯೆ ಇವ್ರು ಫಸ್ಟ್ ಹೇಳಿದ್ರೆ ಬಸ್ ಸ್ಟ್ಯಾಂಡ್ ಇಲ್ಲಿ ಬಸ್ ಸ್ಟ್ಯಾಂಡ್ ನಿಂದ್ರದಷ್ಟೇ ವ್ಯವಸ್ಥೆ ಮಾಡಿದ್ರಿ ನೀವು.
ಹೌದು, ಅದನ್ನು ಕೂಡ ತಗೊಂಡ್ವಿ ಸರ್.
ಕುಡ್ಲಿಕ್ ನೀರ್ ಅದಾವ್ರಿ ಇಲ್ಲಿ? ಇಲ್ಲ, ಅದನ್ನೂ ಇಲ್ರಿ ಇಲ್ಲಿ. ಆಮೇಲೆ ಲೇಟ್ ಆಯ್ತು ಅಂದ್ರ ಅಲ್ಲಿ ಮೂತ್ರ ವಿಸರ್ಜನೆ, ಸಾರ್ವಜನಿಕ ಮೂತ್ರ ವಿಸರ್ಜನೆ ಬೇಕಲ್ಲಿ, ಶೌಚಾಲಯ ಬೇಕು.
ಶೌಚಾಲಯ ಬೇಕು. ಹೌದು,
ಅದ್ರ ಬಿಲ್ ತಗೊಂಡಿದ್ದದ, ಅದ್ರದ ಕಟ್ಟಡ ಇಲ್ಲ ಅಲ್ಲಿ.
ಏನಾದ್ರೂ ಡಾಕ್ಯುಮೆಂಟ್ಸ್ ಇದೆಯಾ ಸರ್ ನೀವು?
ಹಾ, ಇದಾವ್ ಅಷ್ಟು ಡಾಕ್ಯುಮೆಂಟ್ಸ್. ಅವ್ನು ಏನ್ ಕೇಳ್ತಿರಿ ಕೇಳಿ, ಅಷ್ಟು ಮಂದಿ ಇಲ್ಲೇ ತೋರ್ಸಂದ್ರೆ ಇಲ್ಲೇ ತೋರಿಸ್ತೇವೆ, ಆಫೀಸ್ ಬಂದ್ ತೋರ್ಸಂದ್ರೆ ಆಫೀಸ್ ಬಂದ್ ತೋರಿಸ್ತೇವೆ.
ಇದಾ ಯಾವ ಬಿಲ್ ನಲ್ಲಿ ಹಾಕೊಂಡಿದಾರೆ ಸರ್? ಯಾವ ಯೋಜನೆಯಲ್ಲಿ ಹಾಕಿರ್ತಾರೆ?
ಯಾವ್ದು ಬಿಲ್ ಸರ್? ಗ್ರಾಮ ಪಂಚಾಯತಿ ಬಿಲ್.
ಗ್ರಾಮ ಪಂಚಾಯತಿ ಬಿಲ್ ಒಳಗೆ ಈ ಬಿಲ್ ಹಾಕಿ ಶೌಚಾಲಯ ಕಟ್ಟಿದೀವಿ ಅಂತ ಹೇಳಿ ಬಿಲ್ ತಗೊಂಡಿದ್ದಾರೆ.
ಹಾ ಹಾ, ಬಿಲ್ ಹಾಕಿ, ಹಾ, ಬಿಲ್ ತಗೊಂಡಿದ್ದಾರೆ, ಬಿಲ್ ತಗೊಂಡಿದ್ದಾರೆ.
ಇದನ್ನ ಅಭಿವೃದ್ಧಿ ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ಏನಾದ್ರು ಮಾತಾಡಿದ್ದಾರೆ ಸರ್?
ನಾವು ಮಾತಾಡಿಲ್ಲ ಮೇಡಮ್, ಅಲ್ಲಿ ಪಂಚಾಯತ್ ಕಡೆಯಿಂದ ಮಾತಾಡಿದ್ರು.
ಹಾ, ಮಾತಾಡಿ.
ಹಾ, ಅಲ್ಲೆಲ್ಲ ಅವ್ರಿಗೆ ಕೊಟ್ಟಿದ್ದವರಿ, ಅಂದ್ರ ಈ ತರ ಮಾಡ್ರಿ ಇಲ್ಲಿ ಅಂತೇಳಿ ನಮ್ ಕಡೆಯಿಂದ.
ಹಾ, ನೀವು ಅಲ್ಲ ಸರ್, ನೀವು ಅವ್ರಿಗೆ ಅರ್ಜಿ ಕೊಟ್ರಿ ನಮಗ್ ಶೌಚಾಲಯ ಬೇಕು ಅಂತ ಹೇಳಿ.
ಅವರು ಅದ್ರ ಬಗ್ಗೆ ಮುಂದಿಂದ ಏನು ವಹಿಸ್ಕೊಂಡಿಲ್ಲ. ಹಾ, ಬೇಕು, ಹೌದು.
ಆಗ ಅವರು ಇಲ್ಲಿ ಬಿಲ್ ಶೌಚಾಲಯ ಮಾಡಿವಂತ ಹೇಳಿ ಬಿಲ್ ಹಾಕಿದಾರ ಅಂತ ಅನ್ನೋ ಮಾತು ಹೇಳ್ತಾ ಇದ್ದೀರಲ್ಲ, ಅಂದ್ರೆ ಶೌಚಾಲಯಕ್ಕೆ ಬಿಲ್ ಆಲ್ರೆಡಿ ತಗೊಂಡಿದಾರ, ತೆಗೆದು
ಹಾ, ಬಿಲ್ ತಗೊಂಡಿದ್ದಾರೆ ಮೇಡಮ್, ಕಟ್ಟಡ ಇಲ್ಲ ಅಲ್ಲಿ, ಕಟ್ಟಡ ಮಾಡಿಲ್ಲ, ಬಿಲ್ ತಗೊಂಡಿದ್ದಾರೆ.
ಕಟ್ಟಡ ಮಾಡಿಲ್ಲ ಅಂದ್ರೆ ಫೇಕ್ ಬಿಲ್ ಎತ್ತಿದಾರ ಅನ್ನೋದು
ಹಾ, ಫೇಕ್ ಬಿಲ್ ಇಲ್ಲ ಅದಾವ್ರೆಲ್ಲ ಈ ತರ ಇದೆ.
ಕಳ್ತನ ಆಗ್ಯದ್ರಿ, ಶೌಚಾಲಯ ಕಳ್ತನ ಆಗ್ಯದ, ಶೌಚಾಲಯ ಕಳ್ತನ ಆಗ್ಯದ.
ಹಾ, ಅದು ನೀವು ಹೇಳ್ಬೇಕ್ರಿ, ಕಳ್ತನ ಆಗ್ಯದೇನು ಅವರೇ ತಗೊಂಡ್ ಹೋದ್ಯಾರ ಗೊತ್ತಿಲ್ಲ, ಸಾಕ್ಷಿ ಅದ ಇಲ್ಲಿ.
ಅವರು ಮೂತ್ರ ಅದು ಏನು ಊರ್ ಜನರದೆಲ್ಲ ಮೂತ್ರ ಅವ್ರು ಕುಡ್ಲಿತ್ತಾರ.
ಅದಾವ್ರೆ.
ಕುಡ್ದಾರ ಮೈ ತಗೊಂಡ್ರೆ ಗೊತ್ತಿಲ್ಲ, ಅದನ್ನ ತಗೊಂಡಿದ್ದದ ಇಲ್ಲಿ, ತಗೊಂಡಿದ್ದದ ಇಲ್ಲಿ, ಸಾಕ್ಷಿ ಅದ ನೋಡ್ರಿ, ತೋರ್ಸ ಸರ್.
ಹಾ, ಅವ್ರ ತೊಗೊಂಡಿ ಸಾಕ್ಷಿ ಅದ.
ಇಲ್ಲಿ ತನಕ ಒಬ್ಬರ ಹತ್ರನೂ ಜಾಬ್ ಕಾರ್ಡ್ ಇಲ್ಲ.
ಉದ್ಯೋಗ ಖಾತ್ರಿಗೆ ನಿಮ್ಗೆ ಒಟ್ಟೆ ಕೆಲಸ ಕೊಟ್ಟಿಲ್ಲ.
ಈಗ 4 ವರ್ಷ ಕೊಟ್ಟಿಲ್ಲ ಸರ್, ಮೊದಲು ಕೊಟ್ಟಿದ್ರು, ಆದ್ರೆ ಜಾಬ್ ಕಾರ್ಡ್ ಒಬ್ಬರ ಹತ್ರನೂ ಇಲ್ಲ ಅಲ್ಲಿ.
ಸರ್, ಮೊದಲು ಯಾವ್ದ್ರ ಮ್ಯಾಗ ಮಾಡಿದ್ರು? ಜಾಬ್ ಕಾರ್ಡ್ ಇಲ್ದೇನೆ ಮಾಡಿದ್ರ?
ಹಂಗೆ ರೀ, ಹಂಗೆ ಫೇಕ್, ಸುಮ್ನೆ ಹಂಗೆ ಹೋಗ್ಬಿಡೋದು.
ಅವರೇ ಇಟ್ಕೊಂಡ್ರಿ ನಮ್
ಫಸ್ಟ್ ನಂಬರ್ ಹೇಳ್ತಾರ ಸರ್. ಈಗ ನಂದು ಗಿರ್ಮಲಪ್ಪ, ನಿನ್ ನಂಬರ್ ಏಟಪ್ಪ, 190 ಬಾರಿ, ಅಷ್ಟ್ರ ಮೇಲೆ ಕೆಲಸ ಮಾಡ್ಬೇಕು ನಾವು.
ಜಾಬ್ ಕಾರ್ಡ್ ತಾವೇ ಬಿಲ್ ಬಿಟ್ರದ್ ಅಲ್ಲೇ ರೀ.
ಸರ್, ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ನೀವು 4 ವರ್ಷದಿಂದ ಕೆಲಸನೇ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ. ಇಲ್ಲೇ ಪಕ್ಕದಲ್ಲಿ ಊರಾಗ ಮಾಡ್ತಾ ಇದಾರೆ, ಇನ್ನೊಂದು ಪ್ರೆಸೆಂಟ್ ಮಾಡ್ತಾ ಇದಾರೆ ಅವ್ರು, ನಮ್ಮಲ್ಲಿ ಮಾಡ್ತಾ ಇಲ್ಲ.
ಮಾಡ್ತಾ ಇದಾರೆ.
ಯಾಕೆ ಸರ್ ನೀವು ಇಲ್ಲಿ ಪಂಚಾಯತಿ ಹೋಗಿ ಏನಾದ್ರು ಕೇಳಿಲ್ವ ನೀವು?
ಕೇಳ್ತೇವ್ರಿ, ಮಾಡ್ತೇವ್ ತಗೋ ನೆಕ್ಸ್ಟ್ ವೀಕ್.
ಏನಂತಾರೆ ಅವ್ರು?
ಓ, ನೀವು ನೀವು ನೀವು
ಅಂದ್ರೆ 4 ವರ್ಷದಿಂದ ಇದೇನೆ ಕಂಟಿನ್ಯೂ ಆಗ್ತದೆ.
ಇದೇ ಕಂಟಿನ್ಯೂ ಹೇಳಿ.
ಸರ್, ನೀವು ಆರಿಸ್ತಾ ಇರತಕ್ಕಂತ ಜನಪ್ರತಿನಿಧಿಗಳು ಏನದಾರ, ಅವರು ಭ್ರಷ್ಟರು ಅದಾರೋ ಅಥವಾ ಬಂದ ಅಧಿಕಾರಿಗಳು ಭ್ರಷ್ಟರು ಅದಾರ?
ಹಾ, ಎಲ್ಲರೂ ಭ್ರಷ್ಟರೇ ಇದಾರೆ ಸರ್, ಎಲ್ಲರೂ ಭ್ರಷ್ಟರೇ ಇದಾರೆ.
ಇಲ್ಲ, ಇಲ್ಲಿ ಮೆಂಬರ್ಗಳು ಅದನ್ನ ಕೆಲಸ ಮಾಡ್ಬೇಕಲ್ಲ. ಇಲ್ಲಿ ಜನರಿಗೆ ಈಗ ಜನಪ್ರತಿನಿಧಿಯಾಗಿ ಬಂದವ್ರು ಯಾಕಂತಂದ್ರೆ ಜನರಿಗಾಗಿ ಕೆಲಸ ಮಾಡ್ಬೇಕಾಗದು.
ಮಾಡ್ಬೇಕ್ರಿ. ಅವ್ರು ಇಲ್ಲಿ ಮೆಂಬರ್ಗಳು ಇರಲ್ಲಲ್ರಿ ಮೇಡಮ್, ಅವ್ರ ಮೆಂಬರ್ಗಳು ಇಲ್ಲಿ ಇರೋದೇ ಇಲ್ಲ, ಅವ್ರು ಇಲ್ಲಿ ಲೋಕಲ್ ಇರೋದೇ ಇಲ್ರಿ, ಹೋಗ್ಬಿಡ್ತಾರ ಅವ್ರು. ಎಲೆಕ್ಷನ್ ಆಯ್ತು, ಗೆದ್ಕೊಂಡ್ಬಿಟ್ರು, ಹೋಗ್ಬಿಟ್ರು. ಸುಮ್ನೆ ಬಂದು ಪೇಮೆಂಟ್ ಪಗಾರ ತಗೋಬೇಕು,
ಇಲ್ಲಿ ಇರ್ತಕ್ಕ ಪ್ರೆಸೆಂಟ್ ಮೆಂಬರ್ಗಳು
ಅವ್ರ ಮೆಂಬರ್ ತಂದು ರದ್ದು ಮಾಡಂತ ಲೆಟರ್ ಬರ್ದು ಕೊಟ್ಟಿದ್ದೆ ಅಂದ್ರು
ಸುಮ್ನೆ ಊರ್ ಊರ್ ತಿರುಗಾಡ್ಬಿಡ್ಬೇಕು ಅಷ್ಟೇ.
ಹೆಣ್ಮಕ್ಳು ಎರಡ್ ಸರಿ ಹೋಗಿದ್ರಲ್ಲ ಜೀಪ್ ತುಂಬ್ಕೊಂಡು
ಮಾಡಲ್ಲ ಆಗ್ಯಾರ ಅವ್ರು.
ಮೆಂಬರ್ಶಿಪ್ ಬೇಡ ನಮಗಂತ ಹೇಳಿ
ಅಫ್ಜಲ್ಪುರ.
ಹಾ, ಕೊಟ್ಟಿದ್ದೀರಿ, ಕೊಟ್ರು ಮಾಡಲ್ಲ ಆಗ್ಯಾರ.
ರದ್ದು ಮಾಡ್ರಿ ಅಂತ ಹೇಳಿ ಲೆಟರ್ ಕೊಟ್ಟಿರಿ. ರೀಸನ್ ಏನಾದ್ರು ಹಚ್ಚಿರ್ಬೋದಲ್ಲ ಸರ್?
ಹಾ, ಹಚ್ಚಿದೇವ್ರಿ.
ಹೆಣ್ಮಕ್ಳು ಎರಡ್ ಸರಿ ಹೋಗಿದಾವ್ ನೋಡ್ರಿ ಬೈ ಜೀಪ್ ತುಂಬ್ಕೊಂಡು. ಹೆಣ್ಮಕ್ಳು ಎರಡ್ ಸಾರಿ ಹೋಗಿದವ್ರಿ ಅಫ್ಜಲ್ಪುರ.
ಕೀಲಿ ಹಾಕಿ ಪಂಚಾಯತ್ ಕೀಲಿ ಹಾಕಿ ಕೂತ್ರು ಏನು ಉಪಯೋಗ ಇಲ್ಲ.
ನಮಗ್ ಏನು ಹೊಲ ಇಲ್ರಿ, ನೌಕರಿ ಇಲ್ಲ ನನ್ ಮಗನಿಗೆ. ರಟ್ಟಿ ಮ್ಯಾಗಿದ್ದೇವು, ಹಂಗಾಯ್ತು ಹೊಲ ಇಲ್ರಿ. ದುಡ್ದು ಉಣ್ತೇವ್ ಅಂದ್ರುನು ಗುಂಡಾ ತಯಾರಿಲ್ಲ. ಎರಡ್ ಸರಿ ಹೋಗಿ ಕೈ ಜೋಡಿಸಿದೆವು. 20 ಮಂದಿ ತಂದ್ ನಿಂದ್ರಸಂದ್ರ ಹೆಣ್ಮಕ್ಳು ನಿಂದಿರ್ತೀನಿ ಇಲ್ಲಿ. ಯಾರ್ ಮೆಂಬರ್ಗಳ್ನು ಹೇಳಿಲ್ಲ, ಯಾರ್ ಸುಡ್ಗಾಡ್ದವ್ರನ್ನು ಹೇಳಿಲ್ಲ. 4 ವರ್ಷ ಆಯ್ತು ನಮ್ಗ್
ನಾವೇ ಖುದ್ದೋಗಿ ಅರ್ಜಿ ಕೊಟ್ರು ಕೊಡಂಗಿಲ್ಲ.
ಉದ್ಯೋಗ ಖಾತ್ರಿ ಒಳಗ್ ಕೆಲಸ ಕೊಡ್ತಾ ಇಲ್ಲ
ಕೆಲ್ಸನ ಇಲ್ರಿ ನಮಗ.
ರಾಜಮ್ಮ ಚಾನ್ಸ ಮುಜಾವರ್.
ಸರ್. ಇಲ್ಲಿ ಪ್ರೆಸೆಂಟ್ ಇರ್ತಕ್ಕಂತ ಮೆಂಬರ್ ಸರ್, ಇಲ್ಲಿ ಜನರು ಹೇಳ್ತಕ್ಕಂಥದ್ದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಇಲ್ಲ, 4 ವರ್ಷದಿಂದ ನಾವು ಹಾಗೆ ಇದ್ದೀವಿ ಅನ್ನೋದು ಅವ್ರು ಹೇಳ್ತಕ್ಕಂಥ ಒಂದು ಅಳಿಲು ಇದೆ ಸರ್.
ಹಾ, ನಾನೇ ಮ್ಯಾಮ್.
ಇದು 4 ವರ್ಷ ಅಂತಂದ್ರೆ ಈ ಉದ್ಯೋಗ ಖಾತ್ರಿ ಯೋಜನೆ ಮಾಡಿರ್ತಕ್ಕಂಥದ್ದು ಬಡವರಿಗಾಗಿ, ಹೌದಾ ಸರ್?
ಇಲ್ಲಿ ಮೇಡಮ್ ನಮ್ ಬರೋ ಬರೋ ಬರೋ
ಇವತ್ತು ಜನಪ್ರತಿನಿಧಿಯಾಗಿ ನೀವು ಆರಿಸಿ ಬರ್ತೀರಿ ಅಂತಂದ್ರೆ ಜನರಿಗಾಗಿ ಸೇವೆ ಮಾಡ್ತಕ್ಕಂಥದ್ದು ನಿಮ್ಮ ಕೆಲಸ, ಹೌದಾ?
ಬರೋ ಬರೋ
ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಕೊಡ್ಬೇಕಾಗೋದು ನೀವು ಕೂಡ, ಹೌದಲ್ಲ ಸರ್?
ಬರೋ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೂ ತಾವು ಕೂಡ ತಮ್ಮ ಕರ್ತವ್ಯ ಕೂಡ, ಹೌದು ಸರ್?
ಮೇಡಮ್, ನಾವ್ ಏನ್ ಮಾಡಿದೇವ್ರಿ, ಉದ್ಯೋಗ ಖಾತ್ರಿ ಅದು 4 ಥೌಲಿ ಮ್ಯಾಂಡೇಟ್ ಇಟ್ಟು ವರ್ಕ್ ಆರ್ಡರ್ ತೆಗೆದು ಕೊಟ್ಟಿದ್ದೇವ್ರಿ.
ಹೌದು.
ಇಲ್ಲಿ ಪಂಡಿತ್ ಕುಂಬಾರ ಅಂದ್ ಅವರಿಗೆ ರಾಹುಲ ಅವ್ರಿಗೆ ಮಾಡಿ ಅಂದು ಒಯ್ದವ್ರಿಗೆ ಟ್ರೈನಿಂಗ್ ಕೊಟ್ಟು ಎರಡು ಸಾರಿ ಐತ್ರಿ. ಅವ್ರು ಒಟ್ಟ ಮಾಡಕ್ತಾ ಇರಲ್ಲ. ನಾವು ಪ್ರೆಸೆಂಟ್ ಮೆಂಬರ್ ಇದ್ದೇವ್ರಿ, ಆದ್ರೆ ನಾವು ಮಾಡಕ್ ಬರಲ್ಲ ದಂಧಿ.
ಹೌದು ಹೌದು
ನಾವು ಮಾಡೋದ್ರ ನಮ್ಮ ಕಾರ್ವಾರ ಆಗ್ತದ್ರಿ. ಬರೋಬ್ರಿ ಮೇಡಮ್. ಆ 2 ವರ್ಷ ಹಿಡ್ದೈತ್ರಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟದ, ಎಲ್ಲ ಕೊಟ್ಟದ, ತೆಗಿತೀನಿ ಅಂತಾರ, ತೆಗಿಲಿಕ್ಕೆ ತಯಾರಿಲ್ರಿ. ನಮ್ಮ ಊರ್ ಜನನೇ
ಹೌದು
ಯಾಕೆ ಸರ್ ಈ ತರ ಯಾಕೆ?
ಅವ್ರ ಉದ್ದೇಶಪೂರ್ವಕ ಮಾಡೋದ್ರ ನಾ ಏನ್ ಹೇಳ್ರಿ ಸರ್.
ಅಲ್ಲಲ್ಲ, ಕಾರಣ ನೀವು ಕೇಳಿ.
ಈಗ ಅವರು ಮಾಡ್ತೀನಿ ಅಂದಕಾರ ಅವ್ರ ಹೆಸರು ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಕೊಟ್ಟದ್ರಿ ಟಿಪ್ಯಾಗ ಒಯ್ದು.
ಹಾ ಹಾ
ಬರೋಬ್ರಿ ಮೇಡಮ್.
ಹೌದು.
ಹಾ, ಈಗ ಅವ್ರಿಗೆ ಏನದ, ನಾವು ಏನ್ ಹೇಳಿದ್ವು ನಮ್ಮ PDO ಸರ್ಗ, ಅವ್ರಿಗೆ ತೆಗೆದು ಕೊಡ್ರಿ ಲೇಬರ್ ಏಸ ಒಟ್ಟು ಹಾಕೊಡ್ರಿ, 600 ಜನ 600 ಜನಕ್ಕೆ ಒಟ್ಟು ಮಾಡ್ಕೊಡ್ರಿ. ಆಯ್ತು ರೀ, ಮುಂಚಾರಿ ಕಳಿಸ್ತೀರಿ, ಇವರು 6 ಫಾರಂ ಬರ್ದು ಕೊಡಲಕ್ಕ ತುಂಬಿ ಚಾಲೂ ಮಾಡಲಕ್ಕ ಅಂತ ಹೇಳ್ಯಾರಿ. ಇವ್ರು ಇಬ್ರು ಮುಂದೆ ಹೋಗಿ ಮಾಡ್ತಾರೆ. ಇದು ಉದ್ಯೋಗ ಖಾತ್ರಿ ಅದು.
ಜಾಬ್ ಕಾರ್ಡ್ ಇಲ್ಲ ಅಂತ ಹೇಳ್ತಾರಲ್ಲ ಸರ್?
ಜಾಬ್ ಕಾರ್ಡ್ ಮೇಡಮ್, ಇದಕ್ಕ ಬರ ಯಾವ ಸದಸ್ಯ ಇದ್ರಿ 2010ದಾಗ, ಆ ಮುಖಾಂತರ ಅವ್ರಿಗೆ ಕೊಟ್ಟರು.
ಇಲ್ಲಿ
2000 ಇಲ್ಲ ಕೇಳಿ ಮೇಡಮ್, ನಾ ಹೇಳ್ತೀನಲ್ರಿ, 2010ದಾಗ ಏನ್ ಜಾಬ್ ಕಾರ್ಡ್ ಇವ್ರು ಕೊಟ್ಟಾರ ಜನ, ಅವ್ರ ಆ ಸದಸ್ಯಗಳು ಇವ್ರು ಜಾಬ್ ಕಾರ್ಡ್ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? 2010ರ ವಿಷಯದಾಗ ಈ ಪ್ರೆಸೆಂಟ್ ಜೇವರ್ಗಿ ಗ್ರಾಮಕ್ಕೆ ಮೆಂಬರ್ 4 ಮಂದ್ಯಾಗ ನಾ ಕಂಟಿನ್ಯೂ ಒಬ್ಬನೇ ರೀ. ಯಾನೇ ಫೈಟ್ ಮಾಡ್ಬೇಕ ನಾ ಒಬ್ಬನೇ ಹೋಗ್ಬೇಕು, ಒಬ್ಬನೇ ಬರ್ಬೇಕ್ರಿ.
ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮೀಟಿಂಗ್ ಗಳು ಇರುತ್ತೆ?
ನಮ್ಮ ಮೀಟಿಂಗ್ದಾಗ ನೋಡ್ರಿ, ಈಗ ನಮ್ಮಲ್ಲಿ ಪಿಡೋಗಳು ಕನಿಷ್ಠ ವರ್ಷನಾಗ 4 ಸಾರಿ ಚೇಂಜ್ ಆಗ್ತಾರೆ.
ಯಾಕೆ ಸರ್, ಏನ್ ಸಮಸ್ಯೆ?
ನಮ್ಮ ಈಗ ಸದ್ಯಕ್ಕೆ ಪ್ರೆಸೆಂಟ್ ಅಂದ್ರೆ ಹೋದ ಸರಿ ಅಧ್ಯಕ್ಷರು ಒಳ್ಳೆಯವ್ರು ಇದ್ದರು, ಏನೋ ಕೆಲಸ ವರ್ಕ್ ಮಾಡ್ತೀರಿ. ಈ ಸರಿ ಏನು ಅಧ್ಯಕ್ಷ ಆಗ್ಯಾರ್ರಿ, ಅವ್ರ ಜರ ನೇಚರ್ ಬರೋರಿಲ್ರಿ.
ಇಲ್ಲ ಸರ್, ಹೋದ್ ಸಾರಿ ಇಲ್ಲ, ಒಂದ್ ನಿಮಿಷ, ಹೋದ್ ಸಾರಿ ಅಧ್ಯಕ್ಷರು ಒಳ್ಳೆಯವ್ರ ಅದಾರ ಅಂತ ಹೇಳ್ತದ್ರಿ. ಯಾವ ನಿಟ್ಟಿನಲ್ಲಿ ಒಳ್ಳೆಯವ್ರ ಅದಾರ? ಇವತ್ತು ಕೆಲಸ ಕೊಡಕ್ ಆಗಿಲ್ಲ ಅವ್ರ ಕೈಲಿ.
ಈಗ ಹೋದ ಸಾರಿ ಅಧ್ಯಕ್ಷ ಇಲ್ಲ, ಈ ಸಾರಿ ಏನ್ ಅಧ್ಯಕ್ಷ ಇಲ್ಲ ಕೇಳ್ರಿ, ಈ ಸಾರಿ ಅಧ್ಯಕ್ಷ ಏನ್ ಬಂದಾರಲ್ರಿ, ನಾವು ಹೇಳಿದಕ್ಕೆ ಗಮನಕ್ಕೆ ತೋರಿಸ್ತಾರಿಲ್ಲ ಅವರು.
ಅಡ್ಜಸ್ಟ್ಮೆಂಟ್ ಅಲ್ಲಿ
ಅವ್ರ ಮನೆ ಲೇಡೀಸ್ ರೀ, ಇವ್ರು ಜೆಂಟ್ಸ್ ಸರ, ಇವ್ರು ಏನೇ ಫೋರ್ ಇಶ್ಯೂ ಮಾಡಲ್ರಿ.
ಯಾಕೆ ಇವೆಲ್ಲ ಜನಸಾಮಾನ್ಯರು ಕರ್ಕೊಂಡು
ಎಲ್ಲರೂ ಕೇಳಿ, ಎಲ್ಲರೂ ಗಮನಕ್ಕೆ ತಂದಿವಿ ಕೇಳ್ರಿ, ಇಲ್ಲಿ ಒಟ್ಟು ಇದಕ್ಕೆ ತಂದೀವ್ರಿ.
ಯಾರಿಗೂ ಪಂಚಾಯತಿಗೆ ಒಯ್ದಿಲ್ರಿ.
ಇಲ್ಲ, ಪಂಚಾಯತಿ
ಎಲ್ಲರೂ
ನಿಮ್ ಕೆಲ್ಸ
ನಮ್ಮ ಜನ ಬದ್ದದಾಗ ನಾವು ಒಬ್ಬನೇ ಬಂದು 24 ತಾರೀಕು ಬಂದಿವಿ.
ಹೋಗ್ಬೇಡಿಸು ಪಂಚಾಯತಿಗೆ, ನಮ್ಮೆಲ್ಲ ಸಮಸ್ಯೆ ಅಂತಂದ್ರಿ.
ಎದರ್ ಕಾಲಾಗ?
ನೀರಿನ ಸಮಸ್ಯೆ ಕಾಲಾಗ ನೀವ್ ಏನಂದ್ರಿ?
ನೀರಿನ ಸಮಸ್ಯೆ ಕಾಲಾಗ ನಮ್ಮಲ್ಲಿ
ಇಲ್ಲಿ ಶೌಚಾಲಯ ನಿರ್ಮಾಣ ಆಗ್ಬೇಕಾಗಿತ್ತು, ಶೌಚಾಲಯ ಫೇಕ್ ಆಗಿ ಆಗಿದೆ ಅಂತ ಅನ್ನೋದು ಜನರ ಅಭಿಪ್ರಾಯ. ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಈಗ ಮೆಂಬರ್ ಅಲ್ಲ ಸರ್ ಪ್ರೆಸೆಂಟ್, ಇಲ್ಲಿ ಬೇಕಾದಂತ ವ್ಯವಸ್ಥೆಗಳನ್ನು ಕಲ್ಪಿಸ್ಕೊಡ್ಬೇಕಾಗೋದು ತಮ್ದು ಕೂಡ ಕರ್ತವ್ಯ. ಇಲ್ಲಿ
ನಾನು ಬಜಾರ್ದಾಗ ಎಷ್ಟು ಅದ ರೀ ಮೇಡಮ್, ನಾ ಅಷ್ಟು ಮಾಡೀನ್ರಿ. ಅದು ಯಾವ ಬಜಾರ್ದಾಗ ಯಾರು ಮಾಡ್ಯಾರ ಅವ್ರಿಗೆ ತನಿಖೆ ಮಾಡ್ರಿ, ನಾವು ನಮ್ಗೇನ್ ಸಂಬಂಧ ಇಲ್ರಿ.
ಅದು ಇಲ್ಲಿ ಊರಾಗ ಇರ್ಲಾರ್ದವ್ರ ಹೆಸರುಗಳು ಇರ್ತಾವ್ರಿ ಅದ್ರೊಳಗೆ.
ಉದ್ಯೋಗ ಖಾತ್ರಿ ಯೋಜನೆದ ಕೆಲಸ ಮಾಡಲಾರ್ದು ಈ ಊರ್ನವ್ರೇ ಅಲ್ಲ,
ಊರನವ್ರು ಇರ್ತಾರ ಸರ. ಇಲ್ಲಿ ಸರ ಊರನವ್ರು ಇದ್ದಿರ್ತಾರೆ, ಬಟ್ ಅವ್ರು ಇಲ್ಲಿ ಕೆಲಸ ಮಾಡಂಗಿಲ್ಲ. ಅವ್ರ ಹೆಸರಲ್ಲೇ ಬಿಲ್ ಬಂದಿರ್ತಾರೆ, ಅವ್ರ ಹೆಸರಲ್ಲೇ ಬಿಲ್ ಬಂದಿರ್ತದೆ.
ಮಾಡೋ ಮಂದಿ ಇಲ್ಲ.
ಇಲ್ಲ
ಮಾಡೋ ಮಂದಿಗೆ ಇಲ್ಲ.
ಮಾಡಿದ್ರು ಈ ಸದ್ಯಕ್ಕೆ ಕೆಲಸ ಕೊಡ್ತಾ ಇಲ್ಲ.
ಬೇಲೂರವ್ರು ಅಂದ್ರೆ ಯಾರಿಗೆ ಮಾಡ್ಯಾರ?
ಈಗ ನಾವು ಊರ್ ಬಿಟ್ಟು ಮತ್ತೊಂದ್ ಕಡೆ ಹೊಟ್ಟೆ ತುಂಬ್ಕೊಂಡು ಅಂತವ್ರ ಹಸ್ರಿ ಅಂತವ್ರಿ.
Jal Jeevan mission sir, JJM.
ರೋಡ್ ಐತ್ರಿ ಮೊದಲ.
ಹಾ, ಚಲೋ ರೋಡ್.
ಜೆಜೆಎಂ.
ಜೆ ಇದ್ರಿ ಒಟ್ಟು, ಜೆ ಒಟ್ಟು.
ಏನಪ್ಪ ನಿಮ್ಮ ಹೆಸರೇನ್ರಿ?
ಆರಾಮ್.
ಜೇವರ್ಗಿ ಗ್ರಾಮದವ್ರೆ?
ಮನಿ ಮಾಡ್ತಾ ರೊಕ್ಕ ತೋತಾರ ನೋಡ್ರಿ.
ಎಷ್ಟು ತೊಂದರೆ?
ಮತ್ತ ಇದು ಮನಿ ಮಾಡ್ತಾ ನಮ್ದು ಗೌರ್ಮೆಂಟ್ ಮನಿ ಆಗಿತ್ತು. 3,000 ರೂಪಾಯಿ
ತೊಗೊಂಡ್ರಿ ತೊಗೊಂಡಿರಿ ಅಕ್ಕ, ತೊಗೊಂಡ್ರಿ. ರೊಕ್ಕ ಕೊಟ್ಟಕ್ರೆ ಮನಿ ಹಾಕ್ತೇವ ಅಂದಾರ.
ನಮ್ ಗಾರ್ಡರ್ ಕಬಿ ರೊಕ್ಕ ಕೊಡನಿ ಕೊಡ್ರಿ, 3,000 ರೂಪಾಯಿ ಕೊಡನಿ. ಅವ್ರು ಒಂದ್ ಬಿಲ್ ಹಾಕದಕ್ಕ 10,000 ರೂಪಾಯಿ ಕೊಡಂದಾರ.
ಎಷ್ಟದ್ರ ಟೋಟಲ್ ಮನಿದ್ ಬಿಲ್ ಎಷ್ಟದ್ರ ನಿಮ್ದು? 1,80,000ದಾಗ PDO ಅವ್ರ ಪ್ರೆಸೆಂಟ್ ನಿಮ್ಗ 10,000 ರೂಪಾಯಿ ಕೊಡು ಅಂತ ಹೇಳ್ತೀರಿ. ಒಂದ್ ಬಿಲ್ಲಿಗೆ 10,000 ರೂಪಾಯಿ ರೀ. ಎಷ್ಟ್ ಸರಿ ಆಗ್ತದ ನಿಮ್ ಬಿಲ್ ರೀ?
ನಾವ್ ಮನಿನೇ ಕಟ್ಟಿಲ್ರಿ ಅವ್ರ ಜನ.
ಬಂದಿರ್ ಮನಿನೇ ಬಿಟ್ಟಾರ್ರಿ. ಏನ್ ಮಾಡೋದ್ರಿ ಅದಕ್ಕ? ಇವ್ರಿಗೆ 3,000 ಕೊಡ್ಬೇಕಾ? ಬಿಡ್ದಾಗ 20,000 ಕೊಡ್ಬೇಕು. ಮುಂದ್ ನಾವ್ ಬಿಲ್ ಏನ್ ತರ್ಬೇಕಮ್ಮ? ಹ್ಯಾಂಗ್ ಮಾಡೋದು?
ಒಂದೇ ಸಾರಿ ಹೋರ್ ಗುಣ ರೀ, 20,000 ತಿರ್ಗಾಡ್ಬಾರ್ದು.
ಮತ್ತೆ ಇಲ್ಲಿ ಏನೋ ಇದು ಮಾಡ್ತಾರಲ್ಲ, ಮೀಟಿಂಗ್ ಮಾಡ್ತಾರಲ್ರಿ ಮೆಂಬರು ಗ್ರಾಮ ಸಭಾದಾಗ. ಅದು ಮೀಟಿಂಗ್ ಆದಕ್ರ ಅದು ಸುಮ್ಮನೆ ಹೇಳೋದಿಲ್ಲ ಕೇಳೋದು ಎದ್ದು ಹೋಗ್ಬಿಡ್ತಾರೆ. PDO ಅಲ್ಲಿ ಇನ್ನೊಬ್ಬರಲ್ಲಿ ಅವ್ರ ನಿಂದ್ರೋದಿಲ್ಲ. ಇದೇನಾಯ್ತು ಡಿಸ್ಕಸ್ ಆಗಿದ್ದು ಅದು ಪಬ್ಲಿಕ್ಕಿಗೆ ಹೇಳೋದಿಲ್ಲ. ಹಿಂಗಾಯ್ತು, ಇದು ಚರ್ಚೆ ಆಯಿತು, ಇದಕ್ಕಾಯ್ತು, ಈ ಮನಿಗಳು ಬಂದು ಯಾಕೆ ಬಂದು ಎಷ್ಟು ಬಂದು ಏನೂ ಹೇಳೋದಿಲ್ಲ. ಇದು ಯಾರೊಬ್ರು ಏನು ತಕರಾರು ಮಾಡಿದ್ರೆ ಎದ್ದು ಬಿಟ್ಟು ಎದ್ದು ಹೋಗೋದು ಆಯ್ತು ಹೇಳಿ ತಕರಾರು ಮಾಡ್ರಿ ಮತ್ತೆ ಹೋಗೋದು ಸುಮ್ಮನೆ ಹೋಗೋದು ಹಂಗೆ ಮಾಡುತ್ತಾರೆ. ಅದು ಮಾಡಬಾರ್ದು. ಪಬ್ಲಿಕ್ದಾಗ ಇಲ್ಲಿ ಏನು ಗ್ರಾಮ ಸಭಾದಾಗ ಏನು ಸರಿ ಆಗಿರ್ತಲ್ಲ ಅದು ಓದ್ ಹೇಳಬೇಕು. ಓದ್ ಹೇಳಿ ಅಲ್ಲಿ ಇದ್ದವ್ರು ಇದ್ದವ್ರು ಸೈನ್ ತಗೋಬೇಕು. ಅದೇನು ಮಾಡೋದಿಲ್ಲ ಅವರು.
ಎಷ್ಟು ಬಜೆಟ್ನಾಗ ಆಗೈತೆ ಸರ್?
ಇದು 12 ಲಕ್ಷ ರೂಪಾಯಿ ಬಜೆಟ್ ಅದ.
ಮತ್ತ್ ಸರ್ ಇದು ಅರ್ಧಕ್ಕೆ ನಿಂತದಲ್ಲಿ ಯಾಕೆ?
ಅದಾಗ ನಿಂತಪ್ಪ ಅಂದ್ರೆ ಕೆಲಸ ಮಾಡಿಲ್ಲ ಅವರು. ಎಷ್ಟು ಅಮೌಂಟ್ ಅದ ಮಾಡ್ರ ಹೆಚ್ಚಿಗೆ ಅಮೌಂಟ್ ಬೇಕಂತಂದ್ರ ನಾವು ಇಲ್ಲೇ ಕೂತ 4 ವರ್ಷ ಆಯ್ತಿದ್ರು.
ಸರ್ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳ್ರಿ ನಮ್ಮ ವಾಹಿನಿ ಮೂಲಕ.
ಸಂಬಂಧಪಟ್ಟ ಇದು ಜೈ ಬರ್ತಾನೆ AW ಅವನಿಗೆ ಹಲವಾರು 3-4 ಸಲ ಹೋಗಿದ್ನಲ್ಲ ಗುಲ್ಬರ್ಗಕ್ಕ. ಕೆಲಸ ಮುಗಿಸರಪ್ಪ, ಮುಗಿಸೋಣ, ನಾವು ಎಷ್ಟು ಅಮೌಂಟ್ ಮಾಡಿದ್ದೇವ ಗೊತ್ತಿದೆ, ಕೆಲಸ ಮಾಡ್ಲ ಏನ್ ಮಾಡ್ಲ ಅಂತ ಹೇಳಿ ಇದೇ ಹೇಳ ನನಗವ. ಕೆಲಸ ಮಾಡಿಲ್ಲ ಅವರು ಜೀವದ.
ಯಾರಿಗೆ ಟೆಂಡರ್ ಯಾರಿಗೆ ಹಿಡಿತೀರಿ?
ಇದು ರಾಜು ಕಿಣಿಗಿ ಅಂತ ಹೇಳಿ.
ಟೆಂಡರ್
ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರ ಲ್ಯಾಂಡರ್ ಬಿಲ್ ಅಂತ.
ಸರ್ ತೋರ್ತದ ಇದು ಅದೆಲ್ಲ ಇದು ಸ್ವಲ್ಪ ಸೈಡ್.
ಮತ್ತೇನಂದ್ರಿ, ಸಾಮಾನ್ಯ ಸಭೆ ಒಳಗೆ ಏನೇ ಆದ್ರೆ ಧರ್ಮ ಅಧ್ಯಕ್ಷರ ಸೀಟಿ ಧರ್ಮ ಸೌಕರ್ಯ ಕೊಂಡಿರ್ತಾರೆ. ಈ ಟೋಟಲಿ ಹೆಸರಿಗೆ ಮಾತ್ರ ಅವ್ರ ಪತ್ನಿ ಅಧ್ಯಕ್ಷರಿ, ಟೋಟಲ್ ಎಲ್ಲ ಏನೋ ಧರ್ಮ ಸೌಕರ್ಯ ಮಾಡಿದ್ರಿ. ಮಿನಿಸ್ಟ್ರಿ ಆಫ್ ಸೆಂಟ್ರಲ್ ಅವ್ರಿಗೂ ಅಪ್ಲಿಕೇಶನ್ ಬರ್ದೀನಿ ರೀ. ಇದುವರೆಗೆ ಅದು ಏನು ಕ್ರಮ ಕೈಗೊಂಡ್ರೆ ಒಂದು ನನಗೆ ಹಿಂಬರ ಬಂದಿಲ್ಲ ರೀ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬರ್ದೀನಿ ರೀ. ಮತ್ತು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸ್ವಚ್ಛತೆ ಅವ್ರಿಗೆ ಬರ್ದೀನಿ ರೀ. ನಿರ್ದೇಶಕರು ಎಲ್ಲರಿಗೂ ಬರ್ದೀನಿ ರೀ. ಯಾವುದೇ ಅವ್ರ ಕ್ರಮ ಇನ್ನೂ ತನಕ ನನಗೆ ಹಿಂಬರ ಒಂದು ಬಂದಿಲ್ಲ ರೀ.